ಹಲವು ಸವಾಲುಗಳನ್ನು ಎದುರಿಸಿದ ನಾಮಧಾರಿ ಸಮಾಜ ಇಂದು ಹೆಮ್ಮರವಾಗಿ ಬೆಳೆದಿದೆ. ಶಿಕ್ಷಣ, ಆರೋಗ್ಯ ರಂಗದಲ್ಲಿ ಅನೇಕ ಸಾಧನೆಯ ಮೂಲಕ ಸಮಾಜಕ್ಕೆ ಕೀರ್ತಿ ತಂದಿದ್ದಾರೆ ಎಂದು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹೇಳಿದರು. ಹೊನ್ನಾವರ ಪಟ್ಟಣದಲ್ಲಿ ಶನಿವಾರ ನಡೆದ ಜಿಲ್ಲಾ ನಾಮಧಾರಿ ಅಭಿವೃದ್ಧಿ ಸಂಘ ಹೊನ್ನಾವರ ಇದರ ನೂತನ ನಾಮಧಾರಿ ವಿದ್ಯಾರ್ಥಿ ನಿಲಯ ಹಾಗೂ ಸಭಾಭವನವನ್ನ ಉದ್ಘಾಟಿಸಿ ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ನಾಮಧಾರಿ ಸಮಾಜ ಐದಾರು ದಶಕಗಳ ಸ್ಥಿತಿಗತಿ ಹೇಗಿತ್ತು ಎನ್ನುವುದು ಗೊತ್ತಿದೆ. ಹಿಂದುಳಿದ ಈ ಸಮಾಜ ಹಿಂದೆ ಮತ್ತು ಈಗ ಯಾವ ಹಂತಕ್ಕೆ ಬಂದು ತಲುಪಿದ್ದೀರಿ ಎನ್ನುವಂಥದ್ದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ಈ ಬಡ ಸಮಾಜ ಬಡಾ ಸಮಾಜ ಆಗಿದ್ದನ್ನ ಕಣ್ಣಾರೆ ಕಂಡಿದ್ದೇನೆ. ಈ ಹಿಂದಿನ ಹಿರಿಯರ ಜೀವನ ಕ್ರಮ ಯೋಚನೆ ಮಾಡಿದ್ರೆ ಈಗಿನ ಜನಾಂಗದವರು ಬಹಳ ಪುಣ್ಯಾತ್ಮರಿದ್ದೀರಿ. ಇವತ್ತು ಟಿವಿ ಬಂದಿದ್ದರಿಂದ ದೇಶೀಯರ ವಿದೇಶಿಯರ ನಡೆ ನೋಡಿ ಇದೇ ಜೀವನ ಎನ್ನುವಂತಹ ಕಲ್ಪನೆ ಬಂದಿದೆ. ಹಿಂದುಳಿದ ಪ್ರದೇಶದಲ್ಲಿ ನಾನು ಕಂಡ ಹಾಗೆ ಬಹಳಷ್ಟು ಜನ ಕಷ್ಟಪಟ್ಟು ಉದ್ಯೋಗಕ್ಕಾಗಿ ಬದುಕಿಗಾಗಿ ಹೋರಾಟ ಮಾಡಿದ್ರು. ನಮ್ಮ ಕೃಷಿ ಗ್ರಾಮೀಣ ಯೋಜನೆಯಿಂದ ಇಲ್ಲಿನ ಹೆಚ್ಚಿನ ಫಲಾನುಭವಿಗಳು ಬದಲಾವಣೆ ಆಗಿದ್ದಾರೆ ಎಂದರು.
ಈ ಬಡ ಸಮಾಜ ಬಡ ಸಮಾಜ ಆಗಿದ್ದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಇವತ್ತು ಈ ಕಟ್ಟಡದ ಮೂಲಕ ನಿಮ್ಮನ್ನು ನೀವು ಅಭಿವ್ಯಕ್ತಿಪಡಿಸಿಕೊಂಡಿದ್ದೀರಿ. ಯಾಕಂದ್ರೆ ಹಿಂದಿನ ದಿನಗಳಲ್ಲಿ ಯಾವುದಕ್ಕೂ ಅವಕಾಶ ಇಲ್ಲದಂತ ಹಿಂದುಳಿದ ಪ್ರದೇಶ ಇದು. ಕಾರವಾರದ ಸೇತುವೆ ಆಗುವವರೆಗೆ ಇದು ದ್ವೀಪ ಆಗಿತ್ತು. ಇತ್ತೀಚೆಗೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಲವರು ಬಂದಿದ್ರು. ಬಂದು ಕೃಷಿಯ ಬಗ್ಗೆ ಅವರ ಅಹವಾಲುಗಳನ್ನು ಹೇಳ್ಕೊಂಡು ನಾನು ಕೇಳಿದೆಲ್ಲ, ಕೃಷಿ ಹೇಗಿದೆ ನಿಮ್ದು, ಮಳೆ ಬೆಳೆ ಹೇಗಿದೆ, ಯಾವ ರಾಜ್ಯದ ಭಾಗದ ಬಂದರೂ ಕೇಳ್ತೇನೆ. ಆಗ ನನಗನ್ಸಿದ್ದೇನು ಅಂತಂದ್ರೆ, ಈಗ ಯಾವ ಹಂತಕ್ಕೆ ನಾವು ಬಂದಿದ್ದೇವೆ ಅಂದ್ರೆ ಯಾವುದಕ್ಕೆ ಬಂಡವಾಳ ಹಾಕಬೇಕು ಅಂತ ಚಿಂತನೆ ಮಾಡಬೇಕಾಗಿದೆ. ಮೊದಲು ಭೂಮಿಗೆ ನಾವು ಬಂಡವಾಳ ಹಾಕ್ತಾ ಇದ್ದೇವೆ, ಭೂಮಿಯಲ್ಲಿ ಬೆಳೆಗೆ ಬಂಡವಾಳ ಹಾಕ್ತಾ ಇದ್ದೇವೆ, ಸಾಲ ತೆಗೆದು ಮೀನುಗಾರಿಕೆಗೆ ಬಂಡವಾಳ ಹಾಕ್ತಾ ಇದ್ದೀರಿ, ಇನ್ನೊಂದು ಯಾವುದೋ ಕಾರಣಕ್ಕೆ ಬಂಡವಾಳ ಹಾಕ್ತಾ ಇದ್ದೀರಿ. ಎಲ್ಲರೂ ಹೊರ ಊರಿಗೆ ಹೋಗಿ ಜೀವನ ಮಾಡಿದವರೇ ಜಾಸ್ತಿ. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ಈ ಜಿಲ್ಲೆಗಳಲ್ಲಿ ಊರಿನಲ್ಲಿ ಇರುವಂತಷ್ಟೇ ಜನ ಹೊರಗೆ ಹೋಗಿ ಕೆಲಸ ಮಾಡಿದ್ರು, ಜೀವನ ಮಾಡಿರಬಹುದು. ಆದ್ರೆ ಇವತ್ತು ಮಕ್ಕಳಿಗೆ ಶಿಕ್ಷಣ ಕೊಡುವಂತದ್ದಿದೆಯಲ್ಲ, ಇದು ಬಹಳ ಮುಖ್ಯವಾಗಿ ನೀವು ಮಾಡಬೇಕಾದಂತ ಬಂಡವಾಳ. ಆದ್ರೆ ಕೃಷಿಯ ಅಸಮತೋಲನ, ಒಂದು ವರ್ಷ ಒಳ್ಳೆ ಮಳೆ ಬೀರುತ್ತೆ, ಈ ವರ್ಷ ಅತಿವೃಷ್ಟಿ ಆಯ್ತು. ಈ ಅಸಮತೋಲನ ಏನು ಬರುತ್ತೆ, ಮಳೆ ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ, ಅಥವಾ ಒಂದೊಂದ್ಸಲ ನೀರು ಇಲ್ಲಿ ಬೇಕಾದಷ್ಟು ನದಿಗಳಿದ್ರು ಕೂಡ ಉಪ್ಪು ನೀರು, ಅನೇಕ ಸಮಸ್ಯೆಗಳನ್ನ ಎದುರಿಸಿಕೊಂಡು ನೀವು ಇವತ್ತು ಬೆಳೆದಿದ್ದೀರಿ. ನಮ್ಮ ಕೃಷಿ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಇಲ್ಲಿನ ಹೆಚ್ಚಿನವರು ಬಲ ಫಲಾನುಭವಿಗಳು ಬದಲಾವಣೆ ಆಗಿದ್ದಾರೆ.
ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಭೋಜನ ಶಾಲೆ ಉದ್ಘಾಟಿಸಿ ಮಾತನಾಡಿ, ಮುಂದಿನ ದಿನದಲ್ಲಿ ನಾಮಧಾರಿ ಸಮಾಜ ಸಂಘಟನೆಗಳು ಆದಾಗ ಯಾವೊಬ್ಬರನ್ನ ಬೇಸರದಿಂದ ಕಾಣುವಂತಾಗಬಾರದು. ನಮ್ಮ ನಮ್ಮ ಕರ್ತವ್ಯವನ್ನ ಮಾಡುತ್ತಾ ಮುಂದೆ ಹೋದಾಗ ಮಾತ್ರ ಅದಕ್ಕೆ ಭಗವಂತನ ಆಶೀರ್ವಾದ ಲಭಿಸುತ್ತದೆ. ಭಾರತದಲ್ಲಿ ಇರುವಂತಹ ಸಣ್ಣ ಪುಟ್ಟ ಜಾತಿಗಳು ಶೂದ್ರರಾಗಿ ಪ್ರಬಲರಾಗಿ ಮತ್ತೆ ಒಂದು ಗಂಗೆಯ ರೂಪವನ್ನ ತಾಳಿದೆ. ಈ ಮಾರ್ಗದಲ್ಲಿ ನನ್ನ ಜಾತಿ ಶ್ರೇಷ್ಠ, ನಿನ್ನ ಜಾತಿ ಕನಿಷ್ಠ ಎಂಬ ಭಾವನೆ ಇರಬಾರದು ಎಂದರು.
ಇಡೀ ನಮ್ಮ ವಿಶ್ವದಲ್ಲಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆ ಅಂದ್ರೆ ಒಂದು ಜೀವಿ. ಆ ಜೀವಿಯಿಂದ ಜೀವಿಗೆ ಒಂದು ಬೆರಳಿಗೆ ಗಾಯ ಆದ್ರೆ ತಲೆಗೆ ನೋವಾಗ್ತದೆ, ಅಥವಾ ಮೈಯಲ್ಲಿ ಜ್ವರ ಬರ್ತದೆ. ಆಗಿರುವಾಗ ಇಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳು ಬಲಿಷ್ಠರಾಗಬೇಕು. ಈಗ ನಮ್ಮ ಸುನೀಲ್ ಹೇಳಿದ ಶಾಸಕ, ಎಲ್ಲ ನಾವು ಸಮಾಜಕ್ಕೆ ಅನುದಾನವನ್ನು ಕೊಟ್ಟಿದ್ದೇವೆ. ಖಂಡಿತ ಎಲ್ಲಾ ಸಮಾಜಗಳು ಪ್ರಬಲರಾಗಬೇಕು. ಪ್ರಬಲರಾಗಿ ಮುಂದೆ ಬಂದಾಗ ಮಾತ್ರ ಒಂದು ಆರೋಗ್ಯಯುತವಾದಂತಹ ವ್ಯಕ್ತಿ ಹೇಗೆ ಗಾಯ ಇಲ್ಲದೆ ಯಾವುದೇ ಕಾಯಿಲೆ ಇಲ್ಲದ ಒಬ್ಬ ವ್ಯಕ್ತಿ ವ್ಯವಸ್ಥೆಯಲ್ಲಿ ಇದ್ದಾನ, ಅದೇ ತರದ ಇಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಸಮಾಜಗಳು ಸುದೃಢರಾದಾಗ, ಶಕ್ತರಾದಾಗ, ವಿದ್ಯಾವಂತರಾದಾಗ ಅವರೆಲ್ಲ ನಮ್ಮ ಆಯಕಟ್ಟಿನಲ್ಲಿ I A S I P S ಇರ್ಬೋದು ಅಥವಾ ಡಾಕ್ಟರ್ ಇಂಜಿನಿಯರ್ಸ್ ಇರ್ಬೋದು, ಅವರೆಲ್ಲ ಆಯಕಟ್ಟಿನಲ್ಲಿ ಬಂದಾಗ ಆ ಸಮಾಜ ಸುದೃಢ ಸಮಾಜ ಆಗ್ತದೆ. ಈ ಸಾಮಾಜಿಕ ವ್ಯವಸ್ಥೆ ಒಂದೇ ನಾಮಧಾರಿ ಸಮಾಜದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಹಿಂದುಳಿದ ವರ್ಗ ಸಮಾಜಕ್ಕೆ ನಮ್ಮ ಪೂಜಾರಿ ಅವರು ಹೇಳಿದ್ರು, ಶಾಸಕರು ಹೇಳಿದ್ರು, ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು.
ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ವಿದ್ಯಾರ್ಥಿ ನಿಲಯ ಉದ್ಘಾಟಿಸಿ ಮಾತನಾಡಿ, ಇಪ್ಪತ್ತಾರು ಉಪ ಪಂಗಡಗಳನ್ನ ಒಳಗೊಂಡಿರುವಂತಹ ಒಂದು ವ್ಯವಸ್ಥೆ ನಮ್ಮದು. ಕರ್ನಾಟಕ ರಾಜ್ಯದಲ್ಲಿ ಕುಲ ಕಸುಬನ್ನ ಕಳೆದುಕೊಂಡಿರುವಂತಹ ಒಂದೇ ಒಂದು ಜಾತಿ ಎಂದ್ರೆ ಅದು ಈಡಿಗರು, ಬಿಲ್ಲವರು. ಈ ಕೊರಗು ಮತ್ತು ಆತಂಕಗಳ ನಡುವೆ ಈ ಸಮಾಜವನ್ನ ಕಟ್ಟುವಂತಹ ಅನೇಕ ಕ್ಷಣಗಳು ನಿರಂತರವಾಗಿ ನಡೆಯುತ್ತಿದೆ. ಸಮಾಜಕ್ಕೆ ಹೊಸ ತಲೆಮಾರುಗಳು ಬರಬೇಕು, ಹೊಸತನ ಬರಬೇಕು, ಹೊಸ ಶಕ್ತಿ ಬರಬೇಕು ಎಂದರು.
ಒಬ್ಬೊಬ್ಬರಿಗೆ ಒಂದೊಂದು ಕುಲಕಸಬು. ವಿಶ್ವಕರ್ಮರು ಮರಗೆಲಸ ಮಾಡ್ತಾರೆ, ಚಿನ್ನದ ಕೆಲಸ ಮಾಡ್ತಾರೆ, ಬೇರೆ ಬೇರೆ ಜಾತಿಯವರು ಬೇರೆ ಬೇರೆ ಕುಲಕಸಬನ್ನು ಇಟ್ಕೊಂಡು ಬಂದಿದ್ದಾರೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಕುಲಕಸಬನ್ನು ಕಳೆದುಕೊಂಡಿರುವಂತಹ ಒಂದೇ ಒಂದು ಜಾತಿ ಯಾವುದು ಕೇಳಿದ್ರೆ ಅದು ಈಡಿಗರು, ನಾಮಧಾರಿಗಳು, ಬಿಲ್ಲವರಾದ ನಾವು ಅಂತ ನಮ್ಗೆ ಅನ್ಸ್ಬಿಡೋದು. ಈ ಕೊರಗು ಮತ್ತು ಆತಂಕಗಳ ನಡುವೆ ಈ ಸಮಾಜವನ್ನು ಕಟ್ಟುವಂತಹದಂತ ಅನೇಕ ಶ್ರಮಗಳು ನಿರಂತರವಾಗಿ ನಡೀತಾ ಇದೆ. ಒಂದ್ ಹೆಜ್ಜೆ ಮುಂದೆ ಹೋದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಸಮಾಜದಲ್ಲಿ ಬೆಳೆದು ಬಂದರು. ಶಿಕ್ಷಣದಲ್ಲಿ ಕ್ರಾಂತಿಯನ್ನೇ ಮಾಡಿದಂತ ಜಾಲಪ್ಪನವರು ನಮ್ಮ ಸಮಾಜದಲ್ಲಿ ಮೇಲೆದ್ದು ಬಂದರು. ಹೀಗೆ ಸಮಾಜಕ್ಕೆ ಶಕ್ತಿ ಕೊಟ್ಟಂತ ಅನೇಕ ಮುಖಂಡರು ರಾಜಕಾರಣವಾಗಿ, ಸಾರ್ವಜನಿಕವಾಗಿ, ಶೈಕ್ಷಣಿಕವಾಗಿ ನಮ್ಮ ಸಮಾಜದಲ್ಲಿ ಬರ್ತಾ ಇದ್ರೆ ಹೊಸ ತಲೆಮಾರುಗಳು ಬರಬೇಕಂತ ಅನೇಕರಿಗೆ ಆಸೆ ಇದೆ ಮತ್ತು ಆಸಕ್ತಿಗಳಿದೆ. ಇನ್ನು ಹೊಸ ತಲೆಮಾರುಗಳು ಬರಬೇಕು, ಹೊಸತನ ಬರಬೇಕು, ಹೊಸ ಶಕ್ತಿ ಬರಬೇಕು ನಮ್ಮ ಸಮಾಜದಲ್ಲಿ. ಸಮಾಜದ ಕಟ್ಟಕಡೆ ಮನುಷ್ಯನೊಬ್ಬನಿಗೆ ಬದುಕಲಿಕ್ಕೆ ಬೇಕಾದಂತ ಯೋಜನೆಯನ್ನು ರೂಪಿಸುವಂತ ಅವಕಾಶಗಳು ನಮ್ಮ ಸಮಾಜದಲ್ಲೂ ಬರಬೇಕು ಅನ್ನುವಂತ ಕನಸುಗಳನ್ನು ಹೊತ್ತು ಅನೇಕ ಸಮಾಜದ ಸಂಘಟಕರು ಕೆಲಸ ಮಾಡ್ತಾರೆ.
ಶಾಸಕ ದಿನಕರ್ ಶೆಟ್ಟಿ ಲಿಫ್ಟ್ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ನಾಮಧಾರಿಗಳ ಶಕ್ತಿ ಪ್ರದರ್ಶನವಾದ ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿದ್ದು ಇತರೆ ಎಲ್ಲಾ ಸಮಾಜಕ್ಕೂ ಮಾದರಿಯಾಗಿದೆ ಎಂದರು. ಶಾಸಕ ಸುನಿಲ್ ನಾಯ್ಕ್ ದಿವಂಗತ ವಿಜಿ ನಾಯ್ಕ್ ವೇದಿಕೆ ಮತ್ತು ಸಭಾ ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಬಳಿಕ ಮಾತನಾಡಿ, ಸ್ವಾಭಿಮಾನದ ಈ ನಿಲಯವು ಲೋಕಾರ್ಪಣೆಗೊಂಡಿದೆ. ಚಿಕ್ಕ ವಯಸ್ಸಿನಲ್ಲಿ ಶಾಸಕ ಸ್ಥಾನ ನೀಡುವ ಮೂಲಕ ಗುರುತರ ಜವಾಬ್ದಾರಿಯನ್ನ ನೀಡಿರುವುದರಿಂದ ಋಣ ತೀರಿಸುವ ಸುಯೋಗ ಬಂದಿದೆ ಎಂದರು.
ಅನೇಕ ಹಿರಿಯರ ಒಂದು ಕನಸಿನ ಕೂಸು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಭವ್ಯವಾಗಿರ್ತಕ್ಕಂಥ ಸ್ವಾಭಿಮಾನದ ಈ ಒಂದು ವಿದ್ಯಾರ್ಥಿ ನಿಲಯ ಹಾಗೂ ಸಭಾಭವನ ಕಟ್ಟಬೇಕಾದ್ರೆ ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಇದನ್ನ ಯಾವುದೇ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಂಡು ಕಟ್ಲಿಕ್ಕೆ ಪ್ರಾರಂಭ ಮಾಡ್ಲಿಲ್ಲ. ಯಾವುದೇ ಅನುದಾನಗಳನ್ನ ನಂಬಿಕೊಂಡು ಇವತ್ತು ಈ ಸಭಾಭವನವನ್ನ ನಿರ್ಮಿಸಲಿಕ್ಕೆ ಪ್ರಾರಂಭ ಮಾಡ್ಲಿಲ್ಲ. ಎಲ್ಲ ಹಿರಿಯರು, ಆ ಹಿರಿಯರ ಒಗ್ಗಟ್ಟು ಒಂದು ಸಮಾನ ವೇದಿಕೆಯನ್ನ ಮಾಡ್ಕೊಂಡು ನಾವೇನಾದ್ರೂ ಸಮಾಜಕ್ಕೆ ಕೊಡ್ಬೇಕು, ನಮ್ಮ ಸಮಾಜದ ಒಂದು ಗುರುತು Honnavarದಲ್ಲಿ ಇರಬೇಕು, ಎಲ್ಲ ಸಮಾಜದವರು ಬಂದು ಅಲ್ಲಿ ಸೇರ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದು ಉದ್ಭುತವಾಗಿರ್ತಕ್ಕಂಥ ಸಭಾಭವನ ನಿರ್ಮಾಣ ಮಾಡ್ಲಿಕ್ಕೆ ಎಲ್ಲ ಈ ನಮ್ಮ ಹಿರಿಯರ ವೇದಿಕೆ.
ಸಚಿವ ಹಾಗೂ ಜಿಲ್ಲಾ ನಾಮಧಾರಿ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಆರ್ಎನ್ ನಾಯ್ಕ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಂಘದ ಎಂಡಿ ನಾಯ್ಕ್, ರಾಮಪ್ಪ ನಾಯ್ಕ್, ಮಾಜಿ ಸಚಿವ ಶಿವಾನಂದ್ ನಾಯ್ಕ್, ಮಾಜಿ ಶಾಸಕ ಮಂಕಾಳ್ ವೈದ್ಯ, ಜೆಡಿ ನಾಯ್ಕ್, ತಾಲೂಕಾ ನಾಮಧಾರಿ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಎಂಜಿ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ದೀಪಕ್ ನಾಯ್ಕ್, ಪುಷ್ಪಾ ನಾಯ್ಕ್, ನಾಮಧಾರಿ ನೌಕರರ ಸಂಘದ ಅಧ್ಯಕ್ಷ ಸುಧೀಶ್ ನಾಯ್ಕ್, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವರಾಜ್ ಮೇಸ್ತಾ, ನಿವೃತ್ತ ಎಸ್ಪಿ ಎಂಟಿ ನಾಯ್ಕ್, ಪ್ರಾಂಶುಪಾಲೆ doctor Vijayalakshmi Naik, Ramesh Nayak, Suchitra Nayak, Chandrashekar Gowda, C B Naik, M P Naik, S T Naik ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಂಗವಾಗಿ ಬೆಳಿಗ್ಗೆ ಗಣಹವನ, ಶ್ರೀ ಸತ್ಯನಾರಾಯಣ ವ್ರತ ಪೂಜಾ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣೆ ನಡೆಯಿತು. ಮಾರುತಿ ನಾಯ್ಕ್ ಸಂಗಡಿಗರಿಂದ ಭಜನೆ, ಅನ್ವಿತಾ ನಾಯ್ಕರಿಂದ ಭರತನಾಟ್ಯ, ಸುಚಿತ್ರಾ ನಾಯ್ಕ್ ನಾಥಗೇರಿಯವರಿಂದ ಯೋಗ ಕಾರ್ಯಕ್ರಮ ಜರುಗಿತು. ಸಂಜೆ ವಿವಿಧ ಕಲಾವಿದರ ಕೊಡುವಿಕೆಯಲ್ಲಿ ರಾಣಿ ಶಶಿಪ್ರಭಾ, ಜಾಂಬವತಿ ಕಲ್ಯಾಣ, ರಾಮಾಂಜನೇಯ ಯಕ್ಷಗಾನ ಜರುಗಿತು. ನಾಡಿನ ವಿವಿಧ ಭಾಗಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲಾ ಸಮಾಜ ಬಾಂಧವರು ಆಗಮಿಸಿದ್ರು.
Rajalakshmi Jewellers, Gold Jewellery nine one six B I S Hallmarked, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದಾಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ ವಿವಿ Shirodkar and Sons, Salmin Arcade, Green Street, Karwar.